ಚುನಾವಣೆ ಮುಂಚೆ ಇದೇ ಜಾಗದಲ್ಲಿ 40 ದಿನಗಳ ಕಾಲ ನಾವೆಲ್ಲ ಇದ್ವಿ ಅಲ್ವಾ? ಚುನಾವಣೆ ನಂತರನೂ ಸಹ ನಾವೆಲ್ಲ ಸೇರಿದ್ದೀವಿ. ಚುನಾವಣೆ ಮುಂಚೆ ಇದೇ ಜಾಗದಲ್ಲಿ ಧರಣಿ ಮಾಡಬೇಕಾದ್ರೆ ಈಗಿನ ಆಡಳಿತ ಪಕ್ಷ, ಆಗಿನ ವಿರೋಧ ಪಕ್ಷ ಎಲ್ಲರೂ ಸಾಲ್ಗಟ್ಟು ಬಂದ್ರು ಇಲ್ಲಿಗೆ. ನಿಮ್ಮ ಪರವಾಗಿ ನಾವಿರ್ತೇವೆ, ನಿಮ್ಮ ಕುಟುಂಬದ ಪರವಾಗಿರ್ತೇವೆ, ನಿಮಗೆ ಎಲ್ಲ ರೀತಿಯಲ್ಲೂ ನಾವು ಸಹಾಯ ಮಾಡ್ತೇವೆ ಅಂತೇಳಿ ಪ್ರಣಾಳಿಕೆಯಲ್ಲೂ ಸಹ ಬಿಟ್ಟಂತ ಈಗಿನ ಸರ್ಕಾರ ಯಾಕೆ ನಮ್ಮ ಹತ್ರ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣಭೂತರು ನಾವೇನೇನೋ ಅಂತ ನಮಗೂ ಅನ್ಸುತ್ತೆ ಒಂದೊಂದ್ಸಲ. ಬಂದಿದ್ರಲ್ಲ ಇಲ್ಲಿಗೆ DK Shivakumar ಅವರು ಬಂದಿದ್ರು, ಈಗಿನ DCM ಅವರು, ಸಿದ್ದರಾಮಯ್ಯನವರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ MLAಗಳಾಗಿರ್ಬೋದು, ಆಗಿನ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರೂ ಬಂದಿದ್ರು. ಆದ್ರೆ ಕೊಟ್ಟ ಮಾತಿನಂತೆ ನಡೀತೇವೆ ಅಂತ ಹೇಳಿದಿರ್ತಕ್ಕಂಥ ಪಂಚ ಗ್ಯಾರಂಟಿಗಳಿಗೆ ಪಂಚಮರ ಹಣವನ್ನು ದೋಚಿ ಕೊಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಿಮಗೆ ವಂಚನೆ ಮಾಡಲು ಹೊರಟಿದೆ, ನಿಮಗೆ ಒಳ್ಳೇದಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು ಇಲ್ಲಿಗೆ ಬಂದು ಇವರ ಬೇಡಿಕೆಗಳನ್ನ, ನ್ಯಾಯಯುತವಾದಂತ ಬೇಡಿಕೆಗಳನ್ನ, ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರ್ತಕ್ಕಂಥ ಬೇಡಿಕೆಯನ್ನ ನೀವು ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ನೀವಿದ್ದು ಸತ್ತಂತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹೆಣ್ಮಕ್ಳು 40ನೇ ದಿನ ಎಷ್ಟು ಕಣ್ಣೀರು ಹಾಕಿದ್ರು, ಹೆಣ್ಣು ಮಕ್ಕಳ ಕುಟುಂಬದವರು ಎಷ್ಟು ಕಣ್ಣೀರು ಹಾಕಿದ್ರು, ಮಕ್ಕಳು ಎಷ್ಟು ಕಣ್ಣೀರು ಹಾಕಿದ್ರು, ಆ ಕಣ್ಣೀರಿನ ಹೊಳೆಯಲ್ಲೇ ಆರೋಗ್ಯ ಸಚಿವರು ಕೊಚ್ಚಿ ಹೋದ್ರು. ಈಗ ದಿನೇಶ್ ಗುಂಡೂರಾವ್ ಅವರಾಗಿರ್ತಕ್ಕಂಥ ಈಗಿನ ಆರೋಗ್ಯ ಸಚಿವರು ಅವ್ರ ಜೊತೆ ಮಾತಾಡಿದ್ದು ಆಯ್ತು. ಆದ್ರೆ ಯಾಕೋ ಪಾಪ ನಮಗೆ ಮಾತು ಕೊಟ್ಟಂತ ದಿನೇಶ್ ಗುಂಡೂರಾವ್ ಅವರು ಈಗ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದ್ದಾರೆ 60% ಅವ್ರದ್ದು, 40% ನಮ್ದು ಅಂತ. ನಿಜಾನಾ? ಆಯ್ತು, ನಿಮ್ಮ 40% ಕೆಲಸ ಈಗಿನ ವಿಧಾನಮಂಡಲದಲ್ಲಿ ಪಾಸ್ ಮಾಡಿಕೊಡಿ, 60% ಕೆಲಸ ನಾವು ಮಾಡ್ಕೊಡ್ತೇವೆ. ಇದಕ್ಕೆ ನೀವು ಬದ್ಧರಾಗಿರ್ಬೇಕು. ನೀವು ಮಾತಾಡಿರ್ತಕ್ಕಂಥ ವಿಜುವಲ್ಸ್ ನಮ್ಮ ಹತ್ರ ಇದೆ. ಆ ದಿನ ಇದೇ ವೇದಿಕೆಗೆ ಬಂದು ನೀವು ಏನ್ ಹೇಳಿದ್ರಿ ಆ ವಿಜುವಲ್ಸ್ ನಮ್ಮ ಹತ್ರ ಇದೆ. ಆ ದಿನ ಈಗಿನ ಉಪಮುಖ್ಯಮಂತ್ರಿಗಳು DK Shivakumar ಅವರು ಏನು ನಮಗೆ ಮಾತು ಕೊಟ್ಟಿದ್ರು ಆ ವಿಜುವಲ್ಸ್ ನಮ್ಮ ಹತ್ರ ಇದೆ. ನೀವೇನಾದ್ರೂ ಮತ್ತೊಮ್ಮೆ ಮಾತು ತಪ್ಪಿದ್ರೆ ಅದೆಲ್ಲ ಇಡೀ ರಾಜ್ಯದಾದ್ಯಂತ 31 ಜಿಲ್ಲೆಗಳಲ್ಲೂ ಸಹ ಹಬ್ಬಿಸ್ತೇವೆ. ನೀವು ಮಾತು ಕೊಟ್ಟಂತೆ ನಡೆದುಕೊಳ್ತಾ ಇರ್ತಕ್ಕಂಥ ಸರ್ಕಾರ ಅಲ್ಲ, ಮಾತು ತಪ್ಪಿದಂತೆ ನಡೀತಾ ಇರ್ತಕ್ಕಂಥ ಸರ್ಕಾರ ಅಂತ ಹೇಳ್ಬಿಟ್ಟು ನಾವು ಸವಾಲಾಗ್ತೇವೆ ನಿಮ್ಗೆ.
ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಯಾವುದೇ ಅಧಿಕಾರಿಗಳು ಇರ್ಬೋದು, ನಮ್ಮ ಸಚಿವರಾಗಿರ್ತಕ್ಕಂಥ ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಇರ್ಬೋದು, ಇವತ್ತು ಈ ವೇದಿಕೆ ಮುಖಾಂತರ ಅವ್ರಿಗೆ ಹೇಳೋದಿಷ್ಟೇ, ಇವತ್ತು ಸುಮಾರು ಸಾವಿರಾರು ಜನ ಇವತ್ತು ಸರ್ಕಾರದಿಂದ ವಂಚನೆ ಆಗಿದ್ದಾರೆ. ಅವರು ಏನು ಸೇವೆನ ಮಾಡ್ತಾರೆ ಪ್ರತಿ ದಿವಸ ಆಸ್ಪತ್ರೆಯಲ್ಲಿ, ಆ ಸೇವೆಗೆ ತಕ್ಕನಾಗಿ ಅವರಿಗೆ ಸಂಬಳವನ್ನು ಕೊಡಿ ಅಂತ ಹೇಳಿ ಇವತ್ತು ಬೇಡಿಕೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಅಥವಾ ಸರ್ಕಾರಕ್ಕೆ ನೀವೇನೋ ಒಂದು ಮನೆ ಕಟ್ಸ್ಕೊಡಿ, ನಮಗೆ ಸಂಬಳ ಹೆಚ್ಚಳ ಮಾಡಿ ಅಂತ ಕೇಳ್ತಾ ಇದ್ರು ವಿನ ನಿಮ್ಮ ಕುಟುಂಬಕ್ಕೆ ಅರಮನೆ ಕಟ್ಸ್ಕೊಡಿ, ನಿಮಗೆ ಬಂಗ್ಲೆ ಕಟ್ಕೊಡಿ, ಕಾರ್ ಕೊಟ್ಕೊಡಿ ಅಂತ ನೀವೇನ್ ಕೇಳ್ತಾ ಇಲ್ಲ. ಕೇವಲ ಬಡವರು ಪರವಾಗಿದೆ ಅಂತ ಹೇಳಿ, ಬಡವರು ಪರವಾಗಿದ್ದೀವಿ ಅಂತ ಹೇಳಿ ಏನ್ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರಕ್ಕೆ ಒಂದು ಕನ್ನಡ ಪರ ಹೋರಾಟಗಾರನಾಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಎಲ್ಲ ಇಲ್ಲಿ ಬಂದು ಕೂತಿದ್ದಾರೆ ಆರೋಗ್ಯ ಇಲಾಖೆಯಲ್ಲಿ ಪ್ರತಿ ದಿವಸ ಸೇವೆ ಮಾಡುವಂತ ನಮ್ಮ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರು ಬಂದಿದ್ದಾರೆ. ಇವರಿಗೆ ಒಂದು ಕಿಚ್ಚು ಯಾವುದೇ ರೀತಿ ತೊಂದರೆ ಆಗದಂಗೆ ಸರ್ಕಾರ ಇವರ ಬೇಡಿಕೆಗಳನ್ನ ಈಡೇರಿಸಲೇಬೇಕು. ಒಂದು ವೇಳೆ ಒಂದು ವೇಳೆ ಏನಾದ್ರೂ ರಾಜ್ಯದ ಮುಖ್ಯಮಂತ್ರಿಗಳು, ಹೆಸರಾದಂತ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಡವರ ಪರವಾಗಿದ್ದೀವಿ, ಎಲ್ಲ ಕಾರ್ಮಿಕರ ಪರವಾಗಿದ್ದೀವಿ ಅಂತ ಹೇಳಿ ಬೇಕಾದಷ್ಟು ಹೇಳ್ತೀರಾ. ಆದ್ರೆ ಇವತ್ತು ಎಲ್ಲ ಆಸ್ಪತ್ರೆಯಲ್ಲಿ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಸಣ್ಣ ನರ್ಸ್ ಇಲ್ಲಪ್ಪ ಅಂತ ಹೇಳಿದ್ರೆ ಅಲ್ಲಿ ಡಾಕ್ಟರ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳಾಗಿರ್ಬೋದು. ಆಮೇಲೆ ನಿಮ್ಮ ಜೊತೆಲಿ ಏನು ವೈದ್ಯರು ಕೆಲಸ ಮಾಡ್ತಾರೆ, ಅದು ಗುತ್ತಿಗೆ ಆಹಾರದಲ್ಲಿರ್ತಕ್ಕಂಥ ವೈದ್ಯರು ಇರ್ಬೋದು, ಸರ್ಕಾರದ ವೈದ್ಯರು ಇರ್ಬೋದು, ತಾವು ಕೂಡ ಬಂದು ನಿಮ್ಮ ಏನು ಸೇವೆಯನ್ನು ಸಲ್ಲಿಸಲಿಕ್ಕೆ ನಿಮ್ಮ ಜೊತೆ ಸ್ನೇಹಿತರಾಗಿ ದುಡಿತಿದ್ದಾರೆ, ಅಣ್ಣ ತಮ್ಮಂದ್ರಾಗಿ ದುಡಿತಿದ್ದಾರೆ, ಅಕ್ಕ ತಂಗಿಯರಾಗಿ ದುಡಿತಿದ್ದಾರೆ. ಎಲ್ಲ ವೈದ್ಯರು ಕೂಡ ಇವರಿಗೆ ಸಪೋರ್ಟ್ ಮಾಡಬೇಕು, ಇವ್ರಿಗೆ ಬೆಂಬಲಿಸಬೇಕು ಅಂತೇಳಿ ಘಂಟಾಘೋಷವಾಗಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ನಾನು ಹೇಳುದು, ಇವತ್ತು ವೈದ್ಯಕೀಯ ರಂಗ ಇದೆ ಅಂತ ಹೇಳಿದ್ರೆ ಅದು ನಿಮ್ಮಿಂದ, ನಿಮಗೋಸ್ಕರ, ನಿಮ್ಮಿಂದ, ನೀವಿರೋದು ಜನರಿಗೋಸ್ಕರ. ಇನ್ನು ಬೇಕಾದಷ್ಟು ರೀತಿಯಲ್ಲಿ ಇನ್ನು ಕನ್ನಡ ಪರ ಹಿರಿಯ ಹೋರಾಟಗಾರನ ಕರ್ಕೊಂಡ್ ಬರ್ತೀವಿ, ರೈತ ಪರದಂತ ಹೋರಾಟಗಾರನ ಕರ್ಕೊಂಡ್ ಬರ್ತೀವಿ, ದಲಿತ ಪರದಂತ ಹೋರಾಟಗಾರನ ನಿಮ್ ಜೊತೆಲಿ ಇರ್ತೀವಿ. ಸಹಸ್ರ ಸಹಸ್ರ ನಾಯಕರು ನಿಮ್ ಸಲುವಾಗಿ ಬರ್ತೀವಿ, ನಿಮಗೋಸ್ಕರ ಇರ್ತೀವಿ. ರಾಜ್ಯ ಸರ್ಕಾರ ನೀವೇನು ಬೇಡಿಕೆಗಳನ್ನ ಇಟ್ಟಿದ್ದೀರಾ ಈ ಪತ್ರಿಕೆಯಲ್ಲಿ, ಈ ಎಲ್ಲಾ ಬೇಡಿಕೆಗಳು ನಿಮ್ಗೆ ಈಡೇರೋವರೆಗೂ ನಿಮ್ ಜೊತೆ ನಾವು ಸದಾ ಇರ್ತೀವಿ ಅಂತ ಹೇಳಿ ಹೇಳಿಕ್ ಇಷ್ಟಪಡ್ತೀನಿ. ಜೊತೆಗೆ ಅಷ್ಟೇ ಅಲ್ಲ, ಸರ್ಕಾರದ ಕಣ್ಣು ತೆರೆಸೋವರೆಗೂ ಈ ಹೋರಾಟ ಗಟ್ಟಿಗೊಳಿಸಿ ನಿಮ್ಮ ಜೊತೆ ನಾವ್ ಇರ್ತೀವಿ, ಯಾವಾಗ ಇರ್ತೀವಿ, ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ, ನಿಮ್ಗೆ ನ್ಯಾಯ ಸಿಗೋದಕ್ಕೆ ನಾವು ಯಾವತ್ತೂ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ.